ಥ್ಯಾಂಕ್ ಯು ಹರಿಪ್ರಿಯವರೇ ಅವರು ಯಜಮಾನ್ರ ಬಗ್ಗೆ ಮಾತಾಡ್ತಾ ಲೈಟಾಗಿ ಭಾವುಕರ ಆಗಿಬಿಟ್ರು ಅಷ್ಟು ಹೆಮ್ಮೆ ಇದೆ ಅವರಿಗೆ ಅವರ ಯಜಮಾನ್ರ ಬಗ್ಗೆ ಈಗ ವಸಿಷ್ಠವರೇ ನಿಮ್ಮ ಬೇಸ್ ಧ್ವನಿಯಲ್ಲಿ ಎಲ್ಲರೂ ನಿಮ್ಮ ಮಾತನ್ನು ಕೇಳದಕ್ಕೆ ಕಾಯ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ನಾನು ನಮ್ಮ ಚಿತ್ರರಂಗ ಅಂತ ಬಂದಾಗ ನಮ್ಮ ಕುಟುಂಬ ಅಂತ ಬಂದಾಗ ಅಲ್ಲಿ ನಮ್ಮ ಸೂಪರ್ ಸೀನಿಯರ್ ಅಥವಾ ಆಲ್ವೇಸ್ ಯಂಗ್ ಮ್ಯಾನ್ ಡಾ ತಾಣ ಅವರನ್ನು ಶಿವಣನ್ನ ಮತ್ತೆ ರವಿ ಸರ್ ಮೂರು ಜನ ನೋಡಿದ್ರೆ ಕಾಲು ನಮಸ್ಕಾರ ಮಾಡಬೇಕು ಅಂತ ನಂಗೆ ಅನಿಸುತ್ತೆ ಇಷ್ಟು ವರ್ಷ ಅದನ್ನೇ ಮಾಡ್ಕೊಂಬೋದಿ ಇನ್ನು ಯಾರಿಗೂ ಮಾಡಿಲ್ಲ ಬಟ್ ಕಾಂತಾರ ಒಂದು ಸಿನಿಮಾ ನೋಡಿದಾಗ ರಿಷಬ್ ಅವರಿಗೆ ಫೋನ್ ಮಾಡಿ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ಟಿದ್ರು ಊರಿಗೆ ಅವರು ಟೆಂಪಲ್ ರನ್ನಲ್ಲಿದ್ರು ಸಿಕ್ಕಿಲ್ಲ ಆಗ ಅಜ್ಜು ಫೋನ್ ಮಾಡಿದ್ದೆ ಅಜ್ಜು ಎಲ್ಲಿದ್ದಾರೆ ರಿಷಬ್ ನಾವು ಅವ್ರ ಕಾಲ್ ಬಿಳಗ ನಾನು ಗುರು ದೇವರಾಣೆ ನನ್ನ ತಾಯಿ ಇದು ನನ್ನ ಆಸೆ ಆಗಿತ್ತು ಆಸೆ ಗಿಡ ಯಾಕೆಂದ್ರೆ ಕಾಂತಾರ ಸಿನಿಮಾ ನಮ್ಮ ನಾಡಿಗೆ ತಂದುಕೊಟ್ಟಂಥ ಹೆಮ್ಮೆ ಅಷ್ಟು ಅಗಾಧವಾದರೆ ನನ್ನ ಮೇಲೆ ಆ ಸಿನಿಮಾ ನೀಡಿದಂಥ ಪ್ರಭಾವ ಆ ಸಿನಿಮಾ ನನಗೆ ಕೊಟ್ಟ ಅನುಭವ ಇದಕ್ಕೆ ಯಾವ ಪದದಲ್ಲಿ ಹೇಳಿದ್ರು ಕಡಿಮೆನೇ ನಾನು ಒಂಥರ ಫಿಲ್ಮ್ ರಿವ್ಯೂವರ್ ಥರ ಒಂದು ಇಷ್ಟ ಬರೆದಿದ್ದೆ ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ಇನ್ಸ್ಪೈರ್ ಮಾಡಿದ್ರಿ ನಿಮ್ಮ ಅವರು ಶಕ್ತಿ ನಿಮ್ಮನ್ನು ಡ್ರೈವ್ ಮಾಡಿದಂಥ ಶಕ್ತಿ ಆ ಸಿನಿಮಾ ಮಾಡೋದಕ್ಕೆ ಆ ಶಕ್ತಿ ನಿಮ್ಮಲ್ಲಿ ಇದೆ ಕಾಂತಾರ ಒನ್ ಆಗ್ತಿದೆ ಈಗ ಹಾಗಾಗಿ ನಿಮ್ಮ ಆಶೀರ್ವಾದ ನನಗೆ ಇರಬೇಕು ಒಂದು ಕಡೆ ಅಂಡ್ ನೀವು ಒಂದು ಹಸದಕ್ಕೆ ಮೂರು ಹೃದಯದ ಧನ್ಯವಾದಗಳು ಎಲ್ಲರೂ ಎಲ್ಲರೂ ಮಾತಾಡಿದಿವಿ ಸಾಕಷ್ಟು ಈ ಸಿನಿಮಾ ಬಗ್ಗೆ ನಾನು ಇಲ್ಲಿ ಈ ಒಂದು ವೇದಿಕೆ ಈ ಒಂದು ಕಾರ್ಯಕ್ರಮ ತುಂಬ ಸ್ಪೆಷಲಿ ಯಾಕೆ ಅನಿಸೋದ್ರೆ ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಸಿನಿಮಾ ತಂಡದವರು ಹೊರತುಪಡಿಸಿ ಹೇಳೋದಾದರೆ ನಮ್ಮ ಕೆಮಂಜು ಅವರು ನಮ್ಮ ನಿರ್ಮಾಪಕರು ಗುರುದೇಶ್ ಪಾಂಡೆ ಅವರು ನಮ್ಮ ಜಡೇಶ್ ಸುಧಾ ಸರ್ಲಿಂಗ್ ನನ್ನ ದೋಸ್ತ ಹೆಂಗ್ ಡೈಲಾಗ್ ಚರ್ಚೆ ನವೀನ ಪೃಥ್ವಿ ಪೃಥ್ವಿ ಸೇತುವರು ನಿರ್ದೇಶಕರು ಎಲ್ರು ಎಲ್ರು ನಮ್ಮ ಶಿವರಾಜ್ ಕೇರ್ ಬಡಿವಣ ಎಲ್ರು ನನ್ನ ಜೀವನದಲ್ಲಿ ಇಷ್ಟು ವರ್ಷದ ನನ್ನ ಈ ಜರ್ನಿಲಿ ಅವ್ರಿಗೆ ಗೊತ್ತಿಲ್ಲ ನನ್ನ ಬದುಕಿಗೆ ನನ್ನ ಕರಿಯರ್ಗೆ ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥ ಜನಗಳು ಅವರ ಪ್ರೀತಿ ಅವರ ಸಹಾಯನೂ ಹೋದು ಅಥವಾ ನನ್ನನ್ನು ಗುರುತಿಸಿದ್ದಾಗಲಿ ಇದೆಲ್ಲವೂ ನನ್ನನ್ನು ಇಲ್ಲಿ ತನಕ ತಂದಿದೆ ಈ ಒಂದು ಅದ್ಭುತವಾದ ಒಂದು ಲವ್ಲಿ ಅನ್ನೋ ಪ್ರಯತ್ನ ಈ ಒಂದು ಪ್ರಯತ್ನ ಇವತ್ತು ಮಾಡೋದಕ್ಕೆ ನನಗೆ ಜಾಗ ಕೊಟ್ಟಿದ್ದು ಸರಿ ಅಥವಾ ಈ ಒಂದು ಸ್ಥಾನ ಕೊಟ್ಟಿದ್ದು ನೀವುಗಳು ನಿಮ್ಮ ಕೃಪಾ ಕಟಕ್ಷ ನನ್ನ ಬದುಕಲ್ಲಿ ದೊಡ್ಡದಿದೆ ತುಂಬಾ ತುಂಬಾ ಥ್ಯಾಂಕ್ಸ್ ನಿಮ್ಮೆಲ್ರಿಗೂ ಲವ್ ಯು ಲವ್ಲಿ ಈ ಸಿನಿಮಾ ತುಂಬಾ ಒಂದು ಅದ್ಭುತವಾದ ಅಥವಾ ದೊಡ್ಡ ಸಿನಿಮಾದ ಒಂದು ಚಿಕ್ಕ ಕಿರುನೋಟ ಇದು ತುಂಬಾನೇ ತುಂಬಾನೇ ಆನೆಸ್ಟ್ ರೆಕಾರ್ಡ್ ನಮ್ಮ ತಂಡದ ಕಡೆಯಿಂದ ಇನ್ನೇನು ಜುಲೈ ಜೂನ್ ಹದಿನಾಲ್ಕಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತದೆ ಅವೆಲ್ಲರೂ ಒಂದು ಚಿತ್ರರಂಗದಲ್ಲಿ ಈ ಒಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ ಈ ಎಲ್ಲ ಈ ಎಲ್ಲ ಪ್ರಯತ್ನವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ ಅನ್ನೋದು ಒಂದು ಹೆಮ್ಮೆ ಅಂದರೆ ಇಂಥ ಒಂದು ಒಳ್ಳೆಯ ಅದ್ಭುತವಾದ ಸಿನಿಮಾದ ಭಾಗವಾಗಿರೋದು ಇನ್ನೂ ದೊಡ್ಡ ಹೆಮ್ಮೆ ನನಗೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಬಸ್ ನಮ್ಮ ನಿರ್ಮಾಪಕರು ರವೀಂದ್ರ ಕುಮಾರ್ ಅವರು ಅಭವನ ಸಂಸ್ಥೆ ಈ ಸಂಸ್ಥೆ ನಿಲ್ಲಬೇಕು ಈ ಸಂಸ್ಥೆ ಗೆಲ್ಲಬೇಕು ಯಾಕೆಂದರೆ ನಾನಾಗಲಿ ನಮ್ಮ ಡೈರೆಕ್ಟರ್ ಚೇತಂಗೇಶ್ ಆಗಲಿ ನನ್ನ ತಮ್ಮ ಅವನು ಅವನ ಒಂದು ಕನಸು ಈ ಲವ್ಲಿ ಇದನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಕೊಡೋಕೆ ನಿಮ್ಮ ಸಂಸ್ಥೆ ಮುಂದೆ ಬಂದಿದ್ದಕ್ಕೆ ಧನ್ಯವಾದ ಹಲವಾರು ಕನಸುಗಳಿಗೆ ಹಲವಾರು ಯುವ ಪ್ರತಿಭೆಗಳಿಗೆ ನೀವು ಇನ್ನು ಅವಕಾಶ ಮಾಡಿಕೊಡೋನ್ಗೆ ಬೆಳಿರಿ ದೊಡ್ಡ ಮಟ್ಟದಲ್ಲಿ ಬೆಳಿರಿ ನಮ್ಮ ಜನ ನಿಮ್ಮ ಜೊತೆ ಇರ್ತಾರೆ ಏನಂದ್ರೆ ಅಂಡವಾ ಒಳ್ಳೇದಾಗ್ಲಿ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನೀವು ಹೇಳಿರಲಿ ಥ್ಯಾಂಕ್ ಯು ಯು ಸೋ ಮಚ್ ೀದಿಗೆ ಬಂದ್ಬಿಟ್ರೆ ಹುಲಿ ಆ ಉಡಾಕಿರಾಗಲ್ಲ ಇಲ್ಲಿ ಇಲಿನೇ ಹುಲಿ ಹುಲಿನೇ ಏನಾದ್ರ ಒಂದು ಅದ್ಭುತವಾದ ಸಿನಿಮಾದ ಒಂದು ಚಿಕ್ಕ ಕಿರು ನೋಡ ಈ ಟ್ರೈಲರ್ ಈ ಟ್ರೈಲರ್ ಇಂಟು ಹಂಡ್ರೆಡ್ ಸಿನಿಮಾದಲ್ಲಿದೆ ಅಷ್ಟೇ ಅದ್ಭುತವಾದ ಕಥೆ ಅಷ್ಟೇ ಮನೋರಂಜನೆಯ ಕಥೆ ಬಟ್ ಎಲ್ಲದಕ್ಕೆ ನಮಗೂ ಮುಖ್ಯವಾಗಿ ಇದು ನಮ್ಮ ಬದುಕಿನ ಕಥೆ ನಮ್ಮ ಸಮಾಜದ ಕಥೆ ಇಂತಹ ಒಂದು ಕಥೆಗೆ ಕೈ ಜೋಡಿಸಿದಂತಹ ನಮ್ಮ ಪ್ರತಿಯೊಬ್ಬ ಕಲಾವಿದರ ಅದರಿಂದ ವಂಶಿಕನ್ ತನಕ ಸೆಫಿಂಗ್ ಸಮೀಕ್ಷಾ ನೀವೆಲ್ಲರೂ ತುಂಬಾನೇ ಚೆನ್ನಾಗಿ ಅದ್ಭುತವಾದ ನಮ್ಮ ಟೆಕ್ನಿಷಿಯನ್ಸ್ ನಮ್ಮ ಕೇಶವ ಆಗಲಿ ಪ್ರತಾಪ್ ಆಗಲಿ ಅಶ್ವಿನ್ ಆಗಲಿ ಇವತ್ತೆಲ್ಲ ಹೊಸ ಹೆಸರನ್ನಿಸ್ಬೋದು ಈ ಸಿನಿಮಾ ಬಂದ ಮೇಲೆ ಬರೆದು ಕೊಡ್ತೀನಿ ನೋಡಿ ಇವರು ಚಿತ್ರರಂಗಕ್ಕೆ ದೊಡ್ಡ ಆಸ್ತಿ ಆಗ್ತಾರೆ ತುಂಬಾ ದೊಡ್ಡ ಹೆಸರಾಗ್ತಾರೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾ ಮೇಲೆ ಇರಲಿ ಧನ್ಯವಾದ ಲವ್ ಯು ಆರ್ ಜಯ ಚಾಮುಂಡಿ ಒಂದೇನು ನನ್ನ ಫಸ್ಟ್ ಫಸ್ಟ್ ಫ್ರೆಂಡು ಅಂತ ಹೇಳಿ ನಾನು ಹಿಡ್ತಿ ಫೋನ್ಗೆ ಆನ್ಸರ್ ಮಾಡಿದಾಗ ರಿಷಬ್ ತುಂಬ ಹಿಂದೆ ಏನು ಮಾಡಲಿಲ್ಲ ಎರಡು ಮೂರು ದಿವಸದಿಂದ ಅಷ್ಟೇ ಕಾಲ್ ಮಾಡಿದ್ದು ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲಿ ನೀವು ಈ ರೀತಿ ಬಂದು ನಮ್ಮನ್ನು ಹಾರಿಸಿದ್ದಕ್ಕೆ ನಾನು ಯಾವಾಗಲೂ ಆಭಾರಿ ಥ್ಯಾಂಕ್ ಯು ಸೋ ಮಚ್ ಏನಂದ್ರೆ ಇವರು ಇವರ ಬಗ್ಗೆ ನಮಗೆಲ್ಲರಿಗೂ ಗೊತ್ತೇ ಇದೆ ಮಾತಾಡೋದು ಎಷ್ಟಾದರೂ ಕಡಿಮೆ ಆಗುತ್ತೆ ಒಂದು ಕಂಟೆಂಟ್ ಅಂತ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅವರು ಪ್ರೊಡಕ್ಷನ್ ಮಾಡೋ ಮಟ್ಟಕ್ಕೂ ಹೋಗ್ತಾರೆ ಅದಷ್ಟು ಎಷ್ಟೋ ಉದಾಹರಣೆ ನಮ್ಮ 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 ಮುಂದೆ ಇದೆ ಇತ್ತೀಚೆಗೆ ಬಂದ್ರು ನಾಳೆ ಒಂದು ಅನೌನ್ಸ್ಮೆಂಟ್ ಬರುತ್ತೆ ಸೊ ಈ ರೀತಿ ಕಂಟೆಂಟ್ ಅನ್ನ ಒಳ್ಳೆ ಕಂಟೆಂಟ್ ಸಿನಿಮಾಗನ್ನ ನಮ್ಮ ಕನ್ನಡಕ್ಕೆ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು ಅಂತ ಪರಿತಪ್ ಸೊ ಜೀವಗಳಲ್ಲಿ ಮುಂದಿನ ಸಾಲಲ್ಲಿದ್ದಾರೆ ಸೊ ಇದು ನಿಮ್ಮಂತವರು ನಮ್ಗೆಲ್ಲರಿಗೂ ಮಾರ್ಗದರ್ಶನ ದಾರಿದೀಪ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಮಾರ್ಗದರ್ಶನ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ನಾನು ಈ ಸಿನಿಮಾದಿಂದ ಸಿನಿಮಾಗೆ ಕಲ್ತ್ಕೊಂಡೇ ಬರ್ತಾ ಇದ್ದೀನಿ ಅದೇ ಸಿನಿಮಾದ ಸ್ಪೆಷಾಲಿಟಿ ಅಂತ ಅಂದ್ಕೊಡ್ತೀನಿ ಸಿನಿಮಾ ನಮ್ಗೆ ಕಲಿಸ್ತಾ ಹೋಗಬೇಕು ಅದು ನಮ್ಮನ್ನು ಮತ್ತೆ ನಮ್ಮೊಳಗಡೆ ಇರೋ ಫಿಲ್ಮ್ ಮೇಕರ್ನೂ ಕೂಡ ಬೆಳೆಸ್ತಾ ಹೋಗ್ಬೇಕಂತ ಸೊ ಅದೇ ಹಾದಿ ನಾವೆಲ್ಲ ನಡ್ಕೊಂಡು ಹೋಗ್ಬೇಕು ಯಾಕಂದರೆ ದಸರಣ್ನವ್ರು ಆವಾಗ ಹೇಳ್ತಾ ಇದ್ರು ಅಂತ ಅದ್ಭುತ ಕನ್ನಡ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮ ಜೊತೆ ಯೋಧಿದಾರಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತಹ ಎಷ್ಟೋ ಕಲಾವಿದ್ರುಗಳು ಅವರೆಲ್ಲರ ಕೊಡುಗೆಯಿಂದ ಇವತ್ತು ಕನ್ನಡ ಚಿತ್ರರಂಗ ಸೊ ಹಾಗಾಗಿ ಆ ಕನ್ನಡ ಚಿತ್ರರಂಗದಲ್ಲಿ ಲವಲಿನೂ ಕೂಡ ಒಂದು ಮೈಲಿಗಲ್ಲಾಗಲಿ ಅಂತ ನಾನು ಆಶಿಸ್ತೀನಿ ಬಟ್ ವೇದಿಕೆ ಮೇಲೆ ಒಂದು ತುಂಬಾ ಡಿವೈನ್ ಮೂಮೆಂಟ್ ನಡೀತು ಅವ್ರು ಹೇಳಿದಾಗೆ ದೊಡ್ಡ ದೊಡ್ಡ ಹಿರಿಯ ವಯಸ್ಸಿನಲ್ಲಿ ಹಿರಿಕರಿಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದುಡ್ಡು ನಿಮಗೆ ನಾವು ಜಾಸ್ತಿ ವಯಸ್ಸಾಗಿಲ್ಲ ಬಟ್ ನಿಮ್ಮ ಪ್ರತಿಭೆಗೆ ಆದಂತಹ ಒಂದು ಅವರಿಗೆ ಕಣ್ಣಕ್ಕೆ ಒಂದು ಬೆಳಕಿರ್ಬೋದು ಅವ್ರು ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಆ ಮೂಮೆಂಟ್ ಹೇಗಿತ್ತು ನೀವು ಆ್ಯಕ್ಚುಲಿ ಯುವ ಟ್ರಸ್ಟ್ ನೀವು ಭಾವುಕರಾಗ್ಬಿಟ್ರಿ ಅದನ್ನು ನೋಡಿ ಅಷ್ಟು ದೊಡ್ಡ ನಾನಲ್ಲ ತುಂಬಾ ಕಷ್ಟ ಆಗುತ್ತೆ ಇದು ಅದೇ ಅಂದ್ರೆ

ಟಿವ್ ಪವರ್ ಈಗ ನಿಮ್ಗೂ ಬಂದಿದೆ ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದ್ರೆ ಸೂಪರ್ ಹಿಟ್ ಆಗಿದೆ ಮೊನ್ನೆ ನೋಡಿದ್ರಲ್ಲ ಹಾಸ್ಟೆಲ್ ಹುಡುಗರು ಎಷ್ಟು ಸೂಪರ್ ಹಿಟ್ ಆಯಿತು ಲಾಂಚ್ ಮಾಡಿದ್ದು ಇವತ್ತು ನಿಮ್ಮ ಸಿನಿಮಾ ಲಾಂಚ್ ಮಾಡಿದ್ದಾರೆ ನಿಮ್ಮ ಅವರು ಗುರುಗೋಸ್ಕರ ಏನೋ ಕಾಣಿಕೆಯನ್ನ ತಗೊಂಡ್ ಬಂದಿದ್ದಾರೆ ಹರಿಪ್ರಿಯೂ ನನ್